Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner. So POCSO ಕೇಸನ್ನು ಮಿಸ್ಯೂಸ್ ಮಾಡಿಕೊಂಡ್ರೆ ಏನು ಶಿಕ್ಷೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ. ಯಾಕೆಂದರೆ ಪೋಕ್ಸೋ ಕೇಸ್ ಆದರೆ ಸಡನ್ನಾಗಿ ಅರೆಸ್ಟ್ ಮಾಡ್ತಾರೆ, ಲ್ಯಾಬ್ ರಿಪೋರ್ಟ್ ಬರೋಕ್ಕೆ 3 ತಿಂಗಳಾಗುತ್ತೆ. ಅಲ್ಲಿವರೆಗೂ ಬೇರೆಯವ್ರ ಕುತಂತ್ರಕ್ಕೆ ಸಿಲುಕಿ ಅಮಾಯಕರು ಮಾನಸಿಕ ಯಾತನೆ ಅನುಭವಿಸಬೇಕಾಗತ್ತೆ. ಇದರಿಂದ ಅವ್ರು ಹೇಗೆ ಪಾರಾಗಬೇಕು, ದಯವಿಟ್ಟು ಹೇಳಿ.
ನೋಡಿ, ಪೋಕ್ಸೋ ಕೇಸ್ ಅಂತ ಅಂದರೆ ಲ್ಯಾಬ್ ರಿಪೋರ್ಟ್ ಬರಲೇಬೇಕು ಅಂತೇನಿಲ್ಲ.
ಓಕೆ.
ಸೆಕ್ಷುವಲ್ ಅಸಾಲ್ಟ್ ಅಂದರೆ ಸೆಕ್ಸ್ ಮಾಡಲೇಬೇಕು ಅಂತೇನಿಲ್ಲ.
ಹ್ಞೂ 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 ಹ್ಞೂ
ಮುಟ್ಟಿದರೆ ಸಾಕು. ನನ್ನ intention, what is my intention ಅಂತ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್. ಅದರಲ್ಲಿ ಅದು ಪ್ರೂವ್ ಆಗಬೇಕು. ಇವು ಗೊತ್ತಾಗ್ಬಿಡ್ತದೆ ಅವರು ಈಗ ಇದು ಮಾಡಿರುವಂಥದ್ದು ಆ ಮಗು ಮೇಲೆ, ಆ ಮೈನರ್ ಗರ್ಲ್ ಮೇಲೆ ಮಾಡಿರ್ತಕ್ಕಂಥದ್ದು ಆಗಿದೆಯಾ ಅಂತ ಅನ್ನುವಂಥದ್ದು. ಒಂದು ಅಸಾಲ್ಟ್ ಏನಾರು ಆಗಿದ್ರೆ, ಸೆಕ್ಷುವಲ್ ಅಸಾಲ್ಟ್ ಆಗಿದ್ದರೆ ನಾವು ಇಮಿಡಿಯೇಟಾಗಿ ಅವತ್ತೊಂದು ಇದ್ರ ದಿವಸನೇ ಕಳಿಸ್ಕೊಟ್ಬಿಡ್ತೀವಿ ಹಾಸ್ಪಿಟ್ಲಿಗೆ. ನಮಗೆಲ್ಲ ರಿಪೋರ್ಟ್ ಅವತ್ತೇ ಬಂದ್ಬಿಡ್ತವೆ. ಅದೇನು ತುಂಬ ದಿವಸ ಏನಿಲ್ಲ, ಅಸಾಲ್ಟ್ ಆಗಿದ್ರೆ ಅಸಾಲ್ಟ್ ಅಂತ ಬರೆದು ಬಿಡ್ತಾರೆ. ಯಾಕೆಂದ್ರೆ ನಮ್ಮವರು ಆ್ಯಕ್ಚುಲಿ ನಾವೇನು ಡ್ರೆಸ್ಸಲ್ಲೇನು ಇರುವುದಿಲ್ಲ. ಅವಾಗೆಲ್ಲ ನಮ್ಮ WPCಗಳು, PSIಗಳು ಇರ್ತಾರೆ, ಅವ್ರು ಮಫ್ಟಿಲಿ ಇರ್ತಾರೆ. ಕರ್ಕೊಂಡೋಗಿ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವತ್ತೊಂದು ದಿವಸ ಎಲ್ಲನೂ ಆದಷ್ಟು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಎಲ್ಲನೂ ತೊಗೊಂಡು ಬಂದು ಮೆಡಿಕಲ್ ರಿಪೋರ್ಟ್ ಬಂದುಬಿಡ್ತವೆ. ಅದೇನು ತುಂಬ ದಿವಸ ಆಗಲ್ಲ. ಅದು ಅವ್ರು ಹೇಳ್ದಂಗೆ ಲ್ಯಾಬ್ ರಿಪೋರ್ಟು ಅಲ್ಲಿ ಇಲ್ಲಿ ಕಳಿಸುವಂಥದ್ದಂಥದ್ದೇನಿಲ್ಲ. ಅಕಸ್ಮಾತ್ ಏನಾದರೂ ಬಟ್ಟೆಗಳು ಅವಳದ್ದು ಏನಾದರೂ ಅಂಡರ್ ಗಾರ್ಮೆಂಟ್ಸ್ ಅದು ಇದು ಅಂತಂದರೆ we sent it to this forensic science laboratory. ಏನಾದರೂ ಸೆಮಿನಲ್ ಸ್ಟೈನ್ಸ್ ಅದು ಇದು ಏನಾರು ಇದೆಯಾ ಅಂತ ಅಂದ್ಬಿಟ್ಟು ಕಳಿಸ್ಕೊಡ್ತೀವಿ. ಅದು ಲೇಟ್ ಆಗುತ್ತೆ ಅದು ಬರುವಷ್ಟೊತ್ತಿಗೆ. ಅದೇನು ಹೋಗಿ ಹಿಂಗೆ ಆ ಕಡೆಯಿಂದ ಬರೋದಕ್ಕೆ ನಮ್ಮದೇನು ಮೊಬೈಲ್ ಫೋನಲ್ಲ, ಈ ಕಡೆಯಿಂದ ಹೊಡೆದ ತಕ್ಷಣ ಆ ಕಡೆಯಿಂದ ರಿಂಗ್ ಆಗಿಬಿಡ್ತದೆ. ಆ ಥರ ಎಲ್ಲ ಆಗಲ್ಲ. ತುಂಬ ಸಿಸ್ಟಮಲ್ಲಿ ಕೇಸಸ್ಗಳು ನಡೀತಾ ಇರೋದ್ರಿಂದ ಆ ಪ್ರೊಸೀಜರ್ ಪ್ರಕಾರ ಅದು ಬರುತ್ತದು. ಅದಾದಮೇಲೆ ತಕ್ಷಣವೇ ಪೋಕ್ಸೋ ಕೇಸಲ್ಲಿ ಆ ಮಗುನ ಕರ್ಕೊಂಡೋಗ್ಬಿಟ್ಟು ಮ್ಯಾಜಿಸ್ಟ್ರೇಟರ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವಳು ಹೇಳಿಕೆ ಮಾಡಿಕೊಡ್ತೀವಿ. ಅದು ಆವಾಗ ಅವರು ಮಗುನ ಕೇಳ್ತಾರೆ, ಭಾಳ ವಿಚಾರಣೆ ಮಾಡ್ತಾರೆ, ಒಳಗಡೆ ಕೂರಿಸ್ಕೊಂಡು ಹೆಂಗಾಯಿತು ಏನಾಯಿತು ಅಂತ.
ಮಗುನ ಅಂದರೆ ಇದು ಬಹಿರಂಗ ವಿಚಾರಣೆ ಅಲ್ಲ.
ಇಲ್ಲ ಇಲ್ಲ, ಫಸ್ಟ್ ನಾವು 164 ಸ್ಟೇಟ್ಮೆಂಟ್ ಮಾಡಿಸ್ತೀವಿ ಕರ್ಕೊಂಡೋಗ್ಬಿಟ್ಟು ಒಳಗಡೆ ಇನ್ಸಾ ಕ್ಯಾಮ್ರಾದಲ್ಲಿ.
ಹಾಂ,
ಅವ್ರು ನಮ್ಮ ಜಡ್ಜು ಏನು ಮಾಡ್ತಾರೆ, ನಮ್ಮ ಕೋರ್ಟ್ ಅವ್ರು ಬರೆದಾಗ ಚೀಫ್ CMM ಬರೆದ್ರೆ ಅವ್ರು ಇಂಥವ್ರ ಮುಂದೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆಗ ಅವ್ರಿಗೆ ಫ್ರೀ ಟೈಮಲ್ಲಿ ಬೆಳಗ್ಗೆನೋ ಮಧ್ಯಾಹ್ನೋ ಸಾಯಂಕಾಲನೋ ಟೈಮ್ ಕೊಡ್ತಾರೆ. ಅವಾಗ ಪ್ರೊಡ್ಯೂಸ್ ಮಾಡಿದಾಗ ಏನಾಯಿತು ಅಂತ ಕೇಳ್ತಾರೆ. ಅದು ಏನು ಹೇಳಿರ್ತಾರೋ ಅದು ಯಥಾ ಪ್ರಕಾರ ಬರೆದು ಒಂದು ಕವರ್ಗೆ ಹಾಕಿ CMM ಕಳಿಸ್ಕೊಡ್ತಾರೆ. ಮತ್ತು ಅದು ವಾಪಸ್ ಎವಿಡೆನ್ಸಿಗೆ ಬಂದು ಸೇರಿಕೊಳ್ಳುತ್ತೆ. ಅದು ಬರೆದಿರುವಂಥದ್ದು ಅದು ಏನಾರ ಹೇಳಿರಲಿ, ಮಾಡಿದ್ನೋ ಮಾಡಲಿಲ್ವೋ ಅದು ನಮ್ಗೆ ಅದು ಹಾಂ ಅಲ್ಲಿ ಹೌದೌದು.
ಮುಟ್ಟಿದ್ನೋ ಮುಟ್ಲಿಲ್ವೋ ಅಂದರೆ ಮಗು ಮತ್ತೆ ನನ್ನ ಪ್ರಕಾರ ಅಪ್ರಾಪ್ತ ವಯಸ್ಸಿನ ಮಕ್ಕಳಂದ್ರೆ ಸುಳ್ಳು ಹೇಳಲ್ಲ ಅಂತ ಅನ್ಬೋದು. ಬಟ್ ಒಂದು 17
ಇಲ್ಲ, ಮಕ್ಕಳುಗಳಿಗೆ ಹೇಳ್ಕೊಟ್ಟು ಸುಳ್ಳು ಮಾಡುವಂಥವು ಇದ್ದಾವೆ.
ಮಾಡಿರೋ
ಹೌದೌದು, ಯಾಕೆಂದರೆ ನಮ್ಗೆ ಗೊತ್ತಾಗುತ್ತೆ. ಮಕ್ಕಳುಗಳಿಗೆ ಹೇಳ್ಕೊಟ್ಬಾರ್ದು, ಭಾಳ ಒಂದು ಸ್ವಲ್ಪ ಫೋರ್ಸ್ ಮಾಡಿ ಹಿಂಗೆ ಹೇಳ್ಬೇಕು ನೀನು, ಇಲ್ಲ ನೀನು ಮನೆ ಕರ್ಕೊಂಡೋಗಲ್ಲ ನೀನು, ಹಿಂಗೆಲ್ಲ ಹೇಳು, ಇದೇ ಥರ ಮಾತಾಡು ನೀನು, ಇಲ್ಲ ನಾನು ನಾಳೆ ದಿವಸ ಯಾರು ನಿನಗೆ ನಾಳೆ ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ಬಿಟ್ರೆ ಮಕ್ಳು ಹೇಳ್ಬಿಡ್ತವೆ. ಅದರಿಂದ ಮಕ್ಕಳುಗಳು ಹೇಳೋದೆಲ್ಲ 100ಕ್ಕೆ 100 ಸತ್ಯ ಅಂತ ಅನ್ನುವಂಥದ್ದನ್ನ ನಂಬ್ಕೊಂಡು ನಾವು ಖಂಡಿತವಾಗೂ ಯಾವ ಕಾರಣಕ್ಕೂ ಅದಕ್ಕೆ there is a threat behind of ಇಟ್ಟಿತ್ತು ಅಂದರೆ ಭಾಳ ಹುಷಾರಾಗಿ ಕೆಲಸ ಮಾಡಬೇಕು ಪೊಲೀಸ್ನವ್ರುಗಳು. ಯಾಕೆಂದರೆ ಪ್ರಿಲಿಮಿನರಿ ನಮಗೆ ಗೊತ್ತಾಗ್ತಕ್ಕಂಥದ್ದು. ಇದು ಪೊಲೀಸಿಂಗೆ ಒಂಥರ ಚಾಲೆಂಜ್ ಇದು ಕೆಲಸ ಮಾಡುವಂಥದ್ರಲ್ಲಿ. ಈ ಸತ್ಯ ಕಂಡುಹಿಡಿಬೇಕಲ್ಲ ಈ ಸುಳ್ಳುಗಳ ಮಧ್ಯ.
ಆ ಆತ್ಮಸಾಕ್ಷಿನ ಭಾಳ ಓರೆ ಹಚ್ಬೇಕು ನಾವು.
ಕರೆಕ್ಟ್.
ಸ್ವಲ್ಪ ಯಾಮಾರ್ತು ಅಂತಂದ್ರೆ ಆಗಲೇ ಈಗ ಕೆಲವು ಸುಳ್ಳಿಗೆ ಕೇಸ್ ಕಟ್ಟು ಸುಳ್ಳು ಕೇಸ್ನು ಚಾಲೆಂಜ್ ಮಾಡ್ತಾರೆ, ಗೊತ್ತಾಗ್ಬಿಡ್ತದಲ್ಲ ನಿಮಗೇನ್ರಿ. ಆಮೇಲೆ ಹಿರಿಯದು ಏನ್ರಿ ನೀವೆಲ್ಲ ಸುಳ್ಳು ಮಾಡಿದ್ದೀರಂತೆ ಕೇಸ ಅಂತಾರೆ. ನಾವ್ಯಾಕೆ ಮಾಡೋಕೆ ಹೋಗೋಣ? ಕೆಲವಷ್ಟೆಲ್ಲನೂ ತನಿಖಾಧಿಕಾರಿಗೆ ಭಾಳ ಎಲಾಬ್ರೇಟ್ ಇದಿರ್ತದೆ, ಏನು ಅದನ್ನು ಭಾಳ ಸತ್ಯನ ಭಾಳ ಸರಿಯಾಗಿ ಮಾಡಬೇಕು. ಸುಮ್ಮನೆ ಎಲ್ಲ ಅನಾವಶ್ಯಕ ಇಮಿಡಿಯೇಟಾಗಿ ತಗೊಂಡು ಬಂದು ಹಿಡ್ಕೊಬಂದ ತಕ್ಷಣ ಅವನ್ನ ಅರೆಸ್ಟ್ ಮಾಡಬೇಕು. ಯಾಕೆ ನಾ ಏನಾದ್ರು ಸೆಕ್ಷುವಲ್ ಅಸಾಲ್ಟ್ ಮಾಡಿತ್ತು ನೀನು ಒಂದು ವಾರ ಬಿಟ್ಕೊಂಡು ಮಾಡೋಕ್ಕಾಗೋದಿಲ್ಲ ಅವನ್ನ. ತಕ್ಷಣವೇ ಅವ್ನ ಕಸ್ಟಡಿಗೆ ತಗೊಬರ್ಬೇಕು ನಾವು. ತಗೊಂಡ ತಕ್ಷಣವೇ ಅವನ್ನ ಹಾಸ್ಪಿಟ್ಲಿಗೆ ಕಳಿಸ್ಬೇಕು. ಅವನಿಗೂ is there any assault ಅಂದ್ಬಿಟ್ಟು ಬೈ ಹಿಮ್ ಅಂತ ಅವನು ಎಕ್ಸಾಮಿನೇಷನ್ ಮಾಡಿಸ್ಬೇಕು.
ಬಟ್ ಆ ಕಂಪ್ಲೇಂಟ್ ಇನ್ನು ನೀವೇನು ತೊಗೊಂಡಿದ್ರಿ ಸರ್, ಅದು ಸ್ಟೇಟ್ಮೆಂಟು ಅದೆಲ್ಲ ಹೇಳಿದ್ರಿ ನೀವು, ಅದೆಲ್ಲ ಇನ್ನೂ ಗೊತ್ತೇ ಆಗಿಲ್ಲ ರಿಸಲ್ಟ್. ಅದಕ್ಕಿಂತ ಮುಂಚೆನೇ ನೀವು ಅರೆಸ್ಟ್ ಮಾಡ್ಬಿಡ್ತೀರಾ ಸರ್?
ಅಲ್ಲ, ಅವ್ನ ಕಸ್ಟಡಿಗೆ ತಗೊಳ್ಳೇಬೇಕಲ್ಲ, ಕಾನೂನೇ ಹಂಗಿದೆ.
ಹೌದಾ? ಓಕೆ, ಅದೇ ಇವ್ರ ಪ್ರಾಬ್ಲಮ್ ಅದಕ್ಕೆ.
ಅದೇ ತಕ್ಷಣನೇ ತಗೋಬೇಕು ಅವನ್ನ.
ಹ್ಞೂ ಹ್ಞೂ
ಯಾವಾಗ ಅದೆಲ್ಲ ಪ್ರೂವ್ ಆದಮೇಲೆ ಇವ್ನು ಹಿಡ್ಕೊಂಡು ಬರೋದಲ್ಲ, ನಾವು ಇವನು ಪ್ರೂವ್ ಮಾಡಬೇಕಲ್ಲ ಫಸ್ಟು. ತಗೊಂಡ ತಕ್ಷಣ ಎಲ್ಲ ಅಸಾಲ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಮೆಡಿಕಲ್ ರಿಪೋರ್ಟ್ ಹೇಳ್ಬಿಡ್ತಾರೆ ಆಗಿದೆ ಅಂತ ತಕ್ಷಣ ಇಮಿಡಿಯೇಟಾಗಿ ಕಳಿಸ್ಬಿಡ್ತೀವಲ್ಲ ನಾವು. ಈ ಅಸಾಲ್ಟ್ ಆಗಿದ್ವೇ ಬೇಕಾಗಿಲ್ವಲ್ಲ ಈಗ. ಅವನು ಆ ಹುಡುಗಿಗೆ ಇದನ್ನೆಲ್ಲ ಅಂಗಾಂಗಗಳು ಮುಟ್ಟಿದ್ದಾನೆ ಅಂದ್ರೇ ಅಫೆನ್ಸ್ ಅಲ್ಲ ಅದು.
ಕರೆಕ್ಟ್.
ಹಾಂ,
ಹ್ಞೂ ಹ್ಞೂ ಅಲ್ಲ, ಅಸಾಲ್ಟು ಇರಲ್ಲ, ಏನೋ ಸಾಕ್ಷ್ಯಾಧಾರಗಳು.
ಏನೂ ಇರಲ್ಲ.
ಹ್ಞೂ ಹ್ಞೂ
ಆ ಹುಡುಗಿ ಹೇಳ್ಬಿಡ್ತು, ಮತ್ತು ಅಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅವ್ರ ತಾಯಿ ಹೇಳಿಸ್ಬಿಟ್ಟವ್ರೆ ಅಂದರೆ ನಾವು ಏನು ವಿಧಿನೇ ಇಲ್ಲ, ನೀವು ಏನೂ ಮಾಡುವಂಗಿಲ್ಲ, ನೀವೇನಿಲ್ಲ, ನೀವು 100 ಡಮ್ರುಗ ಬರ್ಸಿದ್ರು ಏನೂ ಮಾಡೋಕ್ಕಾಗೋದಿಲ್ಲ, ಪೊಲೀಸರು ಏನೂ ಮಾಡೋಕ್ಕಾಗೋದಿಲ್ಲ. Our hands also tight. ಹಾಂ,
ತಂತಿ ಮೇಲೆ ನಡಿಗೆ ಅಂದ್ರೆ ಇದೆ ನೋಡಿ ಸರ್, ಈ ಕಡೆನೂ ಮಾಡಂಗಿಲ್ಲ, ಹಿಂಗೂ ಮಾಡಂಗಿಲ್ಲ.
ಹೌದು, ಏನಿಲ್ಲ, ನೀವು ಕೊರಗಬೇಕಷ್ಟೇ. ನಾನು ಏನು ಮಾಡಲಿಲ್ಲ, ಹುಡುಗಿನೇ ನೋಡಲಿಲ್ಲ, ನಾನು ನೋಡೇ ಇಲ್ಲ, ಮುಟ್ಟಿಲ್ಲ, ಕನ್ಕಾಕ್ಷನ್ ಮಾಡಿಬಿಟ್ಟವ್ರೆ ಅಂತ ಸಾಯಿವರೆಗೂ ಜೀವಮಾನದಲ್ಲಿ ಕೊರ್ಕೊಂಡು ಜೈಲಿಗೆ ಹೋಗ್ಬಿಟ್ಟು ವಾಪಸ್ ಬರಬೇಕು. ನೀವು ಹೆಂಗೆ ಗೊತ್ತಾಗುತ್ತೆ ಸುಳ್ಳು ಹೇಳಿಸಿದ್ರೆ? ಕಾನೂನು ಆ ಮಗುನ ಅಷ್ಟೊಂದು ನಂಬುಡಿ ನೀವು ಅಂತ ಹೇಳ್ಬಿಟ್ಟಾದ್ಮೇಲೆ ಕಥೆನೇ ಮುಗ್ದೋಯ್ತಲ್ಲ.
ಕರೆಕ್ಟ್.
ಹ್ಞೂ,
ಬಟ್ ಸರ್, ಈಗ ಸುಮ್ಮನೆ ನಾನು ಹೇಳ್ತಾರೆ, ಈಗ ಹುಡುಗಿ ಮತ್ತು ಹುಡುಗಿ ತಾಯಿ ತಂದೆ ಏನೋ ಮಾಡಿದ್ದಾರೆ ಒಂದು ಕುತಂತ್ರ ಅಂದರೆ, ಆ ಒಂದು ಕುಟುಂಬಕ್ಕೂ ಮತ್ತು ಈ ವ್ಯಕ್ತಿ ಮಧ್ಯೆ ಏನು ರಿಲೇಷನ್ಶಿಪ್ ಇತ್ತು, ಏನಾದರೂ ಬೇಕು ಅಂತಲೇ ಮಾಡಿದ್ದಾರೆ, ಅದನ್ನೆಲ್ಲ ನೀವು ಇದನ್ನು ಮಾಡೋದು ಇನ್ವೆಸ್ಟಿಗೇಟ್ ಮಾಡಿ ಇಲ್ಲ ಈ ವ್ಯಕ್ತಿ ಅಮಾಯಕ ಅಂತ ಹೇಳುವಂಥ ಸಾಧ್ಯತೆ ಇದೆಯಾ ಮುಂದಿನ ದಿನಗಳಲ್ಲಿ?
ಈ ಯಡಿಯೂರಪ್ಪನ ಕೇಸ್ ನೋಡ್ತಾ ಇದ್ದೀವಲ್ಲ ನಾವು.
ಹಾಂ ಹಾಂ ಹೌದು.
ಈಗ ನೋಡಿ ಕೇಸ್ ಕೊಟ್ಟಿದ್ದಾರೆ, CODನಲ್ಲಿದೆ. ಈಗ ಆ ಎಮ್ಮ COD ಅವರೆಲ್ಲ ಅವ್ರ ಪರವಾಗಿ ಮಾಡ್ತಾವ್ರೆ ಅಂತ ಹೇಳ್ತಾ ಇದ್ದಾಳೆ ಎಮ್ಮ.
ಓಕೆ
ಅದನ್ನು CBI ಕೊಡಿ ಅಂತ ಚೀಫ್ ಜಸ್ಟಿಸ್ಗೆ ಲೆಟ್ರ್ ಬರೆದಿದ್ದಾಳೆ.
ಓಕೆ ಓಕೆ
ದಿವಸ ಹೋಗ್ತಿದ್ರು, ಮಾತಾಡ್ಸಿದ್ರು, ಕಳಿಸಿದ್ರು. ಆ ಹುಡುಗಿ ಬಂದು ಇವ್ರ ತಾಯಿ ಹತ್ರ ಹೇಳುತ್ತಂತೆ ಹಿಂಗೆ ಹಿಂಗೆ ಮಾಡಿಬಿಟ್ರು ಅಂತ. ಹಾಂ, ಆಮೇಲೆ there are so many other cases. ಅವ್ರ ವಿರುದ್ಧವಾಗಿ ಅವ್ರ ಗಂಡ ಮತ್ತು ಅವ್ರ ಮೇಲೆ ಒಂದು 52 50 ಒಂದಷ್ಟು ಪೆಟಿಷನ್ಗಳು, FIRಗಳು ತುಂಬ ಇದ್ದಾವೆ ಅವ್ರ ಮೇಲೆ ಅವ್ರು ಕೊಟ್ಕೊಂಡಿರುವಂಥ ಕೇಸಸ್ಗಳು 50-60.
ಆ ಲೇಡಿ ಮೇಲೆ. ಓ, ಅವ್ರು ಇಂಥದ್ದೇ ಮಾಡಿದೆ, ಇಂಥದ್ದೇ.
ಹಾಂ, ಏನಾಗ್ತದೆ, we should prove it.
ಓ,
ಇದು ಸುಳ್ಳು ಅಂತ ಸುಳ್ಳು ಅಂತ ಮಾಡಿ ಅವ್ರನ್ನ ದಸ್ಕಿರಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಪೊಲೀಸವ್ರುಗಳು. ಯಾವ ಕಾರಣಕ್ಕೂ ಮರ್ಜಿ ತೋರಿಸುವಂಥದ್ದು ಮಾಡಬಾರ್ದು. This is by a force, ಇಮಿಡಿಯೇಟಾಗಿ ಮಾಡಬೇಕಾದ, ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. If it is right, anybody ಯಾರು ಆಗಲಿ ಬಿಡಬಾರ್ದು. ಅದು ಮಾರಲಿ ಇನ್ಕರೆಕ್ಟ್ ಆಲ್ಸೋ. ಯಾರು ಆಗಿರಲಿ, ಅವ್ನು ಹೂಎವರ್ ಮೇ ಬಿ, ಅವ್ನು ಈ ಥರ ಮಾಡಿದಾನೆ, ಅವ್ನ ಮನಸ್ಥಿತಿ ಹಿಂಗಿತ್ತು ಅಂದರೆ ಅರೆಸ್ಟ್ ಮಾಡಿ ಬಿಸಾಕ್ಬಿಡ್ಬೇಕು. ಇಲ್ಲ ಸುಳ್ಳು ಮಾಡಿದ್ದಾರೆ, ನೂರು ಇದು ಈ ಥರ ಆಗಿದೆ ಇವ್ರದ್ದೆಲ್ಲ ಕೆ ಕೆ ಈಗಿದೆ ಅಂದರೆ ಎತ್ತಾಗೋಬೇಕು, ಮ್ಯಾಜಿಸ್ಟ್ರೇಟ್ ಪ್ರೊಡ್ಯೂಸ್ ಮಾಡಿ ತಗೋಬೇಕು, ಹಾಕಿ ಮ್ಯಾಜಿಸ್ಟ್ರೇಟ್ಗೊಂದು ಪರ್ಮಿಷನ್ ಬರೀಬೇಕು, ಸುಳ್ಳಿದೆ ಇದು ಅಂತ ಕಾಗ್ನಿಸ್ ತಗೋಬೇಕು, ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಎಲ್ಲ ಮಾಡಿ ಜೈಲಿಗೆ ಬಿಸಾಕ್ಬೇಕು.
ಕಂಪ್ಲೇಂಟ್ ಕೊಟ್ಟವ್ರನ್ನ.
ಹೌದೌದೌದು, ನಾವು ಏನು ಸುಮ್ಮನೆ ಪೊಲೀಸ್ನವ್ರು ಸುಮ್ಮನೆ ಕೂತ್ಕೊಂಗಿಲ್ಲ. Any false case we can charge.
ಓ ಹೋ ಹೋ ಓಕೆ.
ಸುಮ್ಮನೆ ಒಂದು FIR ಬಾಯಿಗೆ ಬಂದಂಗೆ ಬರ್ಕೊಟ್ಬಿಡೋಕ್ಕಾಗ್ಬಿಡ್ತದೆ. ಅವರೆಲ್ಲ ಅತ್ಯಂತ ಜವಾಬ್ದಾರಿ ಇರ್ತದೆ ಯಾರೇ ಆಗಲಿ ಸುಳ್ಳು ಕಂಪ್ಲೇಂಟ್ ಕೊಡಬೇಕಾದಾಗ.
ಹ್ಞೂ ಹ್ಞೂ ನೋಡಿ ಸರ್, ಇದು ಭಾಳ ಜನರಿಗೆ ಗೊತ್ತಿಲ್ಲ. ಅಂದರೆ ಸುಳ್ಳು ಕೇಸ್ ಕೊಟ್ಟರೆ ಅಥವಾ ಸುಳ್ಳು ಆರೋಪ ಹೊರಿಸಿದ್ರೆ ನೀವು ಒಂದಷ್ಟು ಒಂದು ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದು ಪೊಲೀಸರನ್ನು ಯಾಮಾರಿಸಿ ನಾನು ಏನೋ ಮಾಡ್ತೀನಿ ಅಂತಂದರೆ ತಪ್ಪು ಅದು.
ಹೌದು ನೋಡಿ, ಎಲ್ಲೂ ಯಾವುದು ಯಾವ ಕಡೆನೂ ನಿಮ್ಮ ಮೇಲೆ ಏನೂ ಆರೋಪ ಇಲ್ಲ, ಯಾವುದೇ ಥರವಾದ FIRಗಳಿಲ್ಲ, ನಿಮ್ಮ ಮೇಲೆ ಚಾರ್ಜ್ ಶೀಟ್ ಇಲ್ಲ ಅಂತಾನು ನಾನು ಇಲ್ಲದೆಲ್ಲ ಮಾತಾಡೋದು, ಇಲ್ಲ ಸುಳ್ಳು ಕಂಪ್ಲೇಂಟ್ ಕೊಡೋದು ನಿಮ್ಮ ಮೇಲೆ ಕೊಟ್ಬಿಟ್ಟು ನಿಮ್ಮ ಮೇಲೆ ಚಾರ್ಜ್ ಮಾಡಬೇಕು, ಏನಾದರೂ ಮಾಡಿ ಅವ್ನ ಒಳಗೆ ಸಿಗಿಸ್ಬೇಕು ಅಂತ ಕೊಟ್ಟಾಗ he can challenge it. ಅದನ್ನು ಒಂದು ವೇಳೆ ನಮಗೆ ಗೊತ್ತಾದಾಗ, ಅದು ಸುಳ್ಳು ಅಂತ ಗೊತ್ತಾದಾಗ ಅದನ್ನು ಬೀರಿ ಕೋರ್ಟ್ ಬರಿತೀವಿ ನಾವು. ಅಂದರೆ ಸುಳ್ಳು, ಇದರಲ್ಲಿ ಎಲ್ಲ ಸುಳ್ಳು ಬೇಕು ಅಂತ ಫ್ರೇಮ್ ಮಾಡಿದ್ದಾರೆ ಇವರು FIRನ ಅಂತ. ಅವಾಗ ಇಮಿಡಿಯೇಟಾಗಿ ನಾವು ಬರಿತೀವಿ, ಈ ಸಂಬಂಧಪಟ್ಟಂಥ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಇವ್ರ ಮೇಲೆ ನಾವು ತನಿಖೆ ಮಾಡಿ ಇವ್ರ ಮೇಲೆ ಕ್ರಮ ಜರುಗಿಸೋದಕ್ಕೆ ನಮ್ಗೆ ಅನುಮತಿ ಕೊಡಿ ಅಂತೇಳಿ ಒಂದು ಲೆಟ್ರ್ ಬರಿತೀವಿ. ಅದು magistrate yes permitted to investigate ಅಂತ ಕೊಡ್ತಾರೆ. ವಾಪಸ್ ಆದ ತಕ್ಷಣವೇ ನಾವು ಅದನ್ನ ಸೆಕ್ಷನ್ ಆಫ್ ಲಾ ಆ್ಯಡ್ ಮಾಡ್ಕೊಳ್ತೀವಿ ಇದೇ FIR ಮೇಲೆ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಯಾಕೆ ಯಾಕೆಲ್ಲ ಕೊಟ್ಟರು ಸರ್ಕಮ್ಸ್ಟೆನ್ಸ್ ಎಲ್ಲ ಒಳಗೆ ಕಲೆಕ್ಟ್ ಮಾಡಿ ಕಂಪ್ಲೇಂಟ್ ಕೊಟ್ಟವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀನಿ. ನಾನು ಸುಮಾರು ಕೇಸ್ ಮಾಡಿದ್ದೀನಿ. ಯಾವ ಇದಕ್ಕೆ ಎದುರ್ಕೋಕ್ ಹೋಗಬಾರ್ದು. ನೀವು ಎದುರಿದ್ರೆ ಎದುರಿಸ್ಬಿಡ್ತಾರೆ. ಯಾವ ಕಾರಣಕ್ಕೂ ಎದುರಬಾರ್ದು. ಸರಿ ಬಂಡ್ ಮಾಡಿ ಎದ್ದು ಬಿಸಾಕ್ಬೇಕು. ಇವ್ನಿಗೆ ಭಾಳ ಲೋ, ಇವ್ನು ಖತರ್ನಾಕ್, ಇವನ ಹತ್ರ ಸುಳ್ಳು ಕಂಪ್ಲೇಂಟ್ ತೊಗೊಂಡೋದ್ರೆ ನಮ್ಮನ್ನು ಮೂಟೆ ಕಟ್ಬಿಡ್ತಾನೆ ಏನೋ ಭಯ ಇರಬೇಕು. ಹಾಂ, ಏ ಇವನು ತಗೊಂಡೋಗಿ ಕೊಟ್ರೆ ಏನು ಕೊಟ್ರು ಅವ್ನು ಬಿ ರಿಪೋರ್ಟ್ ಅಂತ ಕೊಡ್ತಾನೆ ಕಣ, ಏನೂ ಇಲ್ಲ ಅಂತ. ನಥಿಂಗ್ ಡೂಯಿಂಗ್. ಹಿಂಗಿರಬೇಕು ಆರೋಗಳು, ಹಿಂಗೂ ಇರಬೇಕು ಹಿಂಗೂ ಇರಬೇಕು. ಆವಾಗಲೇ ಸಮಾಜ ಸರಿ ಹೋಗೋದು. ಏನು ಬರೋರೆಲ್ಲ ಶ್ರೀರಾಮದಿರು ಬರ್ತಾರಾ, ಜೊತೇಲಿ ರಾವಣರು ಬರ್ತಾರೆ ಪೊಲೀಸ್ ಸ್ಟೇಷನ್ಗೆ. ರಾವಣರಿಗೆ ಬಿಡಬೇಕಲ್ಲ ಬಾಣನ ನಾವು. ಅದು ಬಿಡಲಿಲ್ಲ ಅಂದರೆ ಪಾಪ ರಾಮರ ಕತೆ ಏನಾಗಬೇಕು, ಗೋವಿಂದ ಆಗ್ಬಿಡ್ತದೆ ಅವ್ರದ್ದು. ಹಾಂ.
Very nice. Okay. Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.